ಮೊದಲನೇದಾಗಿ ಬಾರ್ಡರ್ ಚೆಕ್ ಪೋಸ್ಟ್, ಅದು ಭಾಳ ದೊಡ್ಡ ಮನಸ್ಸಿಂದ ಕೂಡಲೇ ಮೂರು ತಿಂಗಳ ಒಳಗಡೆ ಅದನ್ನು ಸ್ಟಡಿ ಮಾಡಿ ನಿರ್ರಾಜ್ಯಗಳಿಗೆ ಯಾವ ಥರ ಇದೆಯೋ ಅವರು ಸ್ಟೇಟಲ್ಲಿ ಹೋಗಿ ಸ್ಟಡಿ ಮಾಡಿ ಆಫೀಸರ್ಸು ಯಾವ ಥರ ಕಲೆಕ್ಟ್ ಮಾಡಬೇಕು, ಯಾವ ಥರ ಸಿಸ್ಟಮ್ನ ಅಡಾಪ್ಟ್ ಮಾಡಬೇಕು ಅನ್ನೋ ಸಬ್ಜೆಕ್ಟ್ನ ಹೇಳಿದ್ದಾರೆ. ಅದರಿಂದ ನಮಗೆ ಭಾಳ ದೊಡ್ಡ ಸಂತೋಷ ಆಗಿದೆ. ಅಟ್ಲೀಸ್ಟು ಇಪ್ಪತ್ತು ಇಪ್ಪತ್ತೈದು ವರ್ಷ ಕಾಲ ಇದ್ದದ್ದು ಈ ಮೂರು ತಿಂಗಳ ಒಳಗಡೆ ನೋಡಿ ಅದು ನಮ್ಗೆ ಅನುಕೂಲ ಮಾಡ್ತಿದ್ದು ಹೇಳಿದ್ದಾರೆ. ಅದರಿಂದ ಮೊದಲನೇ ಪಾಯಿಂಟು. ಎರಡನೇದು, ಈ ಎಫ್ ಸಿ ಬರೋ ಗಾಡಿಗೆ ಒಂಬತ್ತು ವರ್ಷ, ಆರು ವರ್ಷ, ಏಳು ವರ್ಷ ಗಾಡಿಗೆ ಹದಿಮೂರು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರ ವಹಿಸಿದೆ. ಅದು ರಾಜ್ಯ ಸರ್ಕಾರ ಕೈಯಲ್ಲಿದೆ. ದಯವಿಟ್ಟು ಅದನ್ನು ಕೂಡಲೇ ಕಡಿಮೆ ಮಾಡಬೇಕಂತ ಕೇಳಿದ್ವಿ.
ಇಲ್ಲ, ಇನ್ನೂ ಪ್ರಪೋಸಲ್ ಇದೆ ಅಷ್ಟೇ, ಆ ಪತ್ರ ಇನ್ನೂ ಬಂದಿಲ್ಲ.
ಪತ್ರ ಮೂಲಕ ಹಾಂ ಪ್ರಪೋಸಲ್ ಇದೆ. ಅದರಿಂದ ಈಗ ಅದನ್ನು ಇವಾಗ ಅಮೆಂಡ್ಮೆಂಟ್ ಮಾಡಿಲ್ಲ.
ಕೇಂದ್ರ ಸರ್ ಕೇಂದ್ರ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ನಾವೇ ಪತ್ರ ಬರಿತೀವಿ.
ಅದರಿಂದ ಅಮೆಂಡ್ಮೆಂಟ್ ಮಾಡಿಲ್ಲ, ಇವಾಗ ಪತ್ರ ಬರೆದು ಅದರಿಂದ ತಿಳುವಳಿಕೆ ತೊಗೊಂಡು ಮೇಲೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಎರಡನೇದು. ಮೂರನೇದು ಡೀಸೆಲು. ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಇದಕ್ಕೆ ಮುಂದಿರೋ ಸರ್ಕಾರ ಯದ್ವಾ ತದ್ವಾ ರೇಟ್ನೆಲ್ಲ ಫಿಕ್ಸ್ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ರು. ನಮಗೆ ರೇಟ್ ಫಿಕ್ಸೇಷನ್ ಮಾಡಿದ್ರೆ ಸಾಕು ಅನ್ನೋ ಸಬ್ಜೆಕ್ಟು ಲಾಂಗ್ ಪೆಂಡಿಂಗ್ ಇತ್ತು. ಅದನ್ನು ಇನ್ನೊಂದು ಸಲ ಸ್ಟಡಿ ಮಾಡಿ ಆಯ್ತು ಸಬ್ಜೆಕ್ಟ್ ಕೊಟ್ಟಿದ್ದಾರೆ. ಅದನ್ನು ಕೂಡಲೇ ಒಂದು ಹದಿನೈದು ದಿವಸದ ಒಳಗಡೆ ನಮ್ದು ಏನು ಕುಂತು ಕೊರತೆ ಇದೆಯೋ ಈ ರೇಟ್ ಫಿಕ್ಸೇಷನ್ ಆಫ್ ರೇಟು ಬಂದುಬಿಟ್ರೆ ಭಾರತ ದೇಶದಲ್ಲಿ ಸುಮಾರು ಸ್ಟೇಟಲ್ಲಿದೆ, ಇಲ್ಲಿನೂ ಅದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ನಮಗೆ ಭಾಳ ದೊಡ್ಡ ಸಂತೋಷ ಆಗಿದೆ. ಲಾರಿ ಬಾಡಿಗೆ ಏನಾಗುತ್ತಂದರೆ ಹೆಂಗೆ ಆಟೋ ರಿಕ್ಷಾಗೆ, ಟ್ಯಾಕ್ಸಿಗೆ, ಓಲಾ ಊಬರ್ಗೆ ಹೆಂಗೆ ಫಿಕ್ಸ್ ಆಯಿತು ಅದು ಇದಕ್ಕೆ ಮುಂದೆನೇ ಆರ್ಡ್ರ್ ಬಂದಿದೆ. ಈಗ ಅದು ಭಾಳ ತಡ ಆಗಿತ್ತು. ಅದು ಮಾಡಿದ್ದು ಸ್ವಲ್ಪ ಮೇಜರ್ ಪ್ರಾಬ್ಲಮ್ ಇದೆ. ಅವರು ಹಳೆ ಸರ್ಕಾರ ಮಾಡಿರಲಿಲ್ಲ. ಕೂಡಲೇ ಸಾಹೇಬ್ರ ಕೈಯಲ್ಲಿ ಕೊಟ್ಟ ಮ್ಯಾಕೆ ಅದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ಅದಕ್ಕೆ ಭಾಳ ದೊಡ್ಡ ಧನ್ಯವಾದ ಅರ್ಪಿಸ್ತೀವಿ. ಅದ್ರ ಜೊತೆಗೆ ನೋ ಎಂಟ್ರಿ, ಐದು ಗಂಟೆ ಮೇಲೆ ಗಾಡಿಗಳು ಬರೋಕ್ಕಾಗಲ್ಲ, ಅದು ಭಾಳ ದೊಡ್ಡ ಕಷ್ಟ ಇತ್ತು. ಅದಕ್ಕೆ ಕೂಡಲೇ ಪರಿಹಾರ ಹೇಳಿದ್ದಾರೆ. ಈ ಎಫ್ ಸಿದು ಗಾಡಿಗಳ್ದು ಭಾಳ ದೊಡ್ಡ ಹಿಂಸೆ ಇತ್ತು ನಮಗೆ. ಅದರಿಂದ ಸುಮಾರು ಅರವತ್ತು ಕಿಲೋಮೀಟ್ರು ಎಪ್ಪತ್ತು ಕಿಲೋಮೀಟ್ರ್ ಬೆಳಗ್ಗೆ ಬರೋದು, ಸಾಯಂಕಾಲ ಹೋಗೋದು ಟ್ರಾಫಿಕಲ್ಲಿತ್ತು. ಅದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಈ ಸ್ಟೇಟ್ ಟೋಲ್ ಸಬ್ಜೆಕ್ಟು ಮುಖ್ಯಮಂತ್ರಿನ ನಾವು ನಿನ್ನೆ ಮನವಿ ಮಾಡಿದ್ದೀವಿ. ಅಟ್ಲೀಸ್ಟು ಅವಧಿ ಮುಗಿದ ಮ್ಯಾಕೆ ಅದನ್ನು ಸರ್ಕಾರ ತಗೊಂಡು ನಲ್ವತ್ತು ಪರ್ಸೆಂಟು ಕಲೆಕ್ಟ್ ಮಾಡೋದು, ಇಲ್ಲ ಅವಧಿ ಮುಗಿದ ಮ್ಯಾಕೆ ಅವರು ಸ್ಟೇಕ್ ಹೋಲ್ಡರ್ ಕಲೆಕ್ಟ್ ಮಾಡಿದ ಮ್ಯಾಕೆ ಅದನ್ನು ವಿಡ್ರಾ ಮಾಡೋದ್ರ ಬಗ್ಗೆ ಚರ್ಚೆ ಮಾಡಿ ಮಾಡೋಣ ಅಂತ ಹೇಳಿದ್ದಾರೆ. ನಿನ್ನೆ ಹೋಮ್ ಮಿನಿಸ್ಟರ್ ಸಾಹೇಬರು ಕೂಡ ಇತ್ತು. ಅವರಿಂದ ಅವ್ರ ಎದುರುಗಡೆ ಕೂಡ ಸಾಹೇಬರು ಮಾತಾಡಿ ಈ ಪೊಲೀಸ್ ಹರಾಸ್ಮೆಂಟ್ದ ಬಗ್ಗೆ, ನೋ ಎಂಟ್ರಿ ಬಗ್ಗೆ ಎಲ್ಲ ಚರ್ಚೆ ಮಾಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ನಾವು ಸಾಹೇಬ್ರಿಗೆ ಭಾಳ ದೊಡ್ಡ ಧನ್ಯವಾದ ಅರ್ಪಿಸ್ತೀವಿ.
One time settlement. D S D S C one time settlement.
ನಾಲ್ಕು side ಅದೇ ಈಗ ಇನ್ನೊಂದು ಭಾಳ ಅನುಕೂಲವಾದ ಸಬ್ಜೆಕ್ಟ್ ಏನಂದರೆ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ಹದಿನೈದು ವರ್ಷ ಕಾಲವಾಗಿ ಯಾರು ಮಾಡಿದ್ರು ಕೆಲಸ ಅದು ಆ ಡಿ ಎಸ್ ಎ ಕೇಸು. ಅದರಿಂದ ಒಂದೊಂದು ತಿಂಗಳು, ಎರಡೆರಡು ತಿಂಗಳು, ಮೂರು ಮೂರು ತಿಂಗಳು ಗಾಡಿ ನಿಂತ್ಕೊಂಡ್ಬಿಡುತ್ತೆ. ಆದ್ದರಿಂದ ಡಿ ಎಸ್ ಎ ಕೇಸನ್ನು ಕೂಡ ಅವರು ಫಿಫ್ಟಿ ಪರ್ಸೆಂಟ್ ಹೆಂಗಾರ ಮಾಡಬೇಕಂತ ಹೇಳಿದ್ವಿ.
ಮುಖ್ಯಮಂತ್ರಿಗಳ ಹತ್ರ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡ್ತೀನಿ.
ಅದು ಮಾಡಿ ಚರ್ಚೆ ಮಾಡಿ ಒಂದು ತೀರ್ಮಾನ ತಗೊಳ್ತೀನಿ ಅಂತ ಹೇಳಿದ್ದಾರೆ.
Out of interstate D S A case online
ಅದರಿಂದ ಈಗ ಆಂಧ್ರ ತಮಿಳ್ನಾಡು ಮಧ್ಯ ಕರ್ನಾಟಕ ಸಾರಿ ಆಂಧ್ರಾಗೂ ಕರ್ನಾಟಕದ ಮಧ್ಯದಲ್ಲಿ ಓಬಳಾಪುರಂ ಹತ್ರ ಒಂದು ಒಂಬತ್ತು ಕಿಲೋಮೀಟ್ರು ಆಂಧ್ರ ಪ್ರದೇಶದ ಇರೋ ಕಾರಣ ಅಲ್ಲಿ ಭಾಳ ದೊಡ್ಡ ಡೈಲಿ ಹರಾಸ್ಮೆಂಟ್ ಆಗ್ತಾ ಇದೆ. ಅದನ್ನು ಕೂಡಲೇ ಬಗೆಹರಿಸಿ ಎಂಬ ಸಬ್ಜೆಕ್ಟ್ ಅವ್ರ ಹತ್ರ ಮಾತುಕತೆ ನಡೆಸಿ ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ. ಆದ್ದರಿಂದ ಇದು ಮಾತ್ರ ಅಲ್ಲ, ಇಡೀ ಭಾರತ ದೇಶದಲ್ಲಿ ಎಲ್ಲೇನೋ ಬಂದರೆ ಅವ್ರ ಪಾಪ ಇಲ್ಲಿ ಬಂದು ಟ್ಯಾಕ್ಸ್ ಕಟ್ಬಿಟ್ಟು ಹೋಗ್ಬೇಕಾಯಿತು.
penalty.
ಆದ್ದರಿಂದ ಪೆನಾಲ್ಟಿ ಕಟ್ಟಬೇಕಾಯ್ತು. ಅದನ್ನು ಆನ್ಲೈನಲ್ಲಿ ಮಾಡಿ ಒಂದು ತೀರ್ಮಾನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಂಪಾರ್ಟೆಂಟಾಗಿ ಡಬ್ರೀಸು ಮಳೆ ಬಂದರೆ ಸಾಕು ಬೆಂಗಳೂರು ನಗರನೇ ತುಂಬ್ಕೊಂಡ್ಬಿಡುತ್ತೆ. ಅದಕ್ಕೆ ಕಾರಣ ನಾವಲ್ಲ. ಮೂವತ್ತು ಸಾವಿರ ಟ್ರಾಕ್ಟ್ರು ಇಲ್ಲೀಗಲಾಗಿ ಬಂದು ಇಲ್ಲಿ ಮಾಡ್ತಾ ಇದ್ದಾರೆ. ಇದು ಹಲವಾರು ಸರ್ಕಾರ ಕೇಳಿದ್ದೀವಿ, ಇಪ್ಪತ್ತು ವರ್ಷ ಸರ್ಕಾರ ಕೇಳಿ ಹೇಳಿ ಸಾಕಾಯ್ತು ನಮಗೆ. ಡಬ್ರೀಸ್ ತಗೊಂಡು ಹತ್ತು ಕಿಲೋಮೀಟ್ರು ಐವತ್ತು ಕಿಲೋಮೀಟ್ರ್ ಆಚೆ ತೊಗೊಂಡು ಹೋಗ್ತೀವಿ, ಇಲ್ಲ ಮನೆ ಫಿಲ್ ಮಾಡ್ತೀವಿ. ಆದರೆ ಈ ಟ್ರ್ಯಾಕ್ಟರ್ನವರು ಅಲ್ಲೇ ಹಾಕ್ಬಿಡ್ತಾರೆ ಅಂತ ಹೇಳಿದ ಕಾರಣ ಸರ್ಕಾರಕ್ಕೆ ಟ್ಯಾಕ್ಸೇ ಕಟ್ಟೋದಿಲ್ಲ ಅವರು. ಹಂಗಿರುವಾಗ ನಾವು ಟ್ಯಾಕ್ಸ್ ಕಟ್ಟುವಾಗ ಅವರು ಟ್ಯಾಕ್ಸ್ ಕಟ್ಟಲ್ಲ ಅಂತ ಹೇಳಿದ್ವಿ. ಅದನ್ನು ಕೂಡಲೇ ಸಾಹೇಬರು ಆ್ಯಕ್ಷನ್ ತೊಗೊಳ್ಳಿ ಅಂತ ಹೇಳಿದ್ದಾರೆ. ಅದರಿಂದ ನಾವು ಇಡೀ ಸ್ಟೇಟ್ ಡಿಸ್ಟಿಕ್ ತಾಲೂಕಿಂದ ಎಲ್ಲ ಬಂದಿದ್ದಾರೆ, ಅವ್ರ ಪರವಾಗಿನೂ ಅದೇ ಥರ ಸೆಕ್ರೆಟರಿ ಸಾಹೇಬ್ಗೆ, ಆಯುಕ್ತರಿಗೆ, ಎಲ್ಲರಿಗೆ ಭಾಳ ದೊಡ್ಡ ಧನ್ಯವಾದ ಅರ್ಪಿಸ್ತೀವಿ. ಅದೇ ಥರ ಮಲ್ಲಿಕಾರ್ಜುನ ಸಾಹೇಬರಿಗೆ, ಕುಮಾರಶಂಕರ್ ಸಾಹೇಬ್ರಿಗೆ, ಎಲ್ಲರಿಗೆ ಇದು ಸಬ್ಜೆಕ್ಟ್ ಮಾಡಿದ ಕಾರಣ ಭಾಳ ದೊಡ್ಡ ಸಂತೋಷ ಆಗಿದೆ. ಡೀಸೆಲ್ಗೆ ಒಂದೇ ಆಲ್ಟರ್ನೇಟ್. ಡೀಸೆಲ್ ಹೈಕ್ ಆದರೆ ನಾವು ಬೇಡ ಅಂತ ಹೇಳಲಿಲ್ಲ, ನಮಗೆ ರೇಟ್ ಫಿಕ್ಸ್ ಮಾಡಬೇಕು. ಇದು ಭಾಳ ದಿನ ಪೆಂಡಿಂಗ್ ಇತ್ತು, ಬೇರೆ ಸ್ಟೇಟಲ್ಲಿ ಮಾಡಿದರು. ಕೂಡಲೇ ಅದನ್ನು ಚರ್ಚೆ ಮಾಡಿ ಒಂದು ಫಿಫ್ಟೀನ್ ಡೇಸ್ ಒಳಗಡೆ ತೀರ್ಮಾನ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಡೀಸೆಲ್ಗೆ ಆಲ್ಟ್ರು ರೇಟ್ ಕೊಟ್ಟಿದ್ದಾರೆ. ಅದರಿಂದ ಅದ್ರ ಬಗ್ಗೆ ನಮಗೆ ತೊಂದರೆ ಇಲ್ಲ ಇನ್ನು. ಆದ್ದರಿಂದ ಸರ್ಕಾರಕ್ಕೆ ಭಾಳ ದೊಡ್ಡ ಧನ್ಯವಾದ ಅರ್ಪಿಸ್ತೀವಿ.
ಹಾಂ,
ಹಾಂ, ಮುಷ್ಕರ ಇವತ್ತಿಂದನೇ ಈ ಟೈಮಿಂದನೇ ವಾಪಸ್ ತೊಗೊಳ್ತೀವಿ. ಮುಷ್ಕರಕ್ಕೆ ಕೈ ಜೋಡಿಸೋದು ಎಲ್ಲರಿಗೆ ಇಂಪಾರ್ಟೆಂಟ್ ಆಗಿ ಪ್ರಿಂಟ್ ಆ್ಯಂಡ್ ಮೀಡಿಯಾದವ್ರಿಗೆ ಭಾಳ ದೊಡ್ಡ ಧನ್ಯವಾದ ಅರ್ಪಿಸ್ತೀವಿ.
ಸಾರ್ವಜನಿಕ ಸಾರ್ವಜನಿಕರಿಗೆ
ಸಾವಿರ ಜನಕ್ಕೆ ಎಲ್ಲರಿಗೆ ನಮ್ಮ ಜೊತೆಗೆ ಅವರೆಲ್ಲ ಹೋರಾಡ್ತಾ ಇದ್ದರು, ಅವ್ರಿಗೆಲ್ಲ ನಾನು ಈ ಸುದ್ದಿನ ತಿಳಿಸಿ ಧನ್ಯವಾದ ಅರ್ಪಿಸ್ತೀನಿ.
ವಿಷಾದ ವ್ಯಕ್ತಪಡಿಸ್ತೀವಿ.